ತೋ ಹೊರಕೆ ತಗೊಂಡು ಬೇಗ ಬೇಗ ಕಸ ತೆಗಿ. ಈ ಕಡೆ ನಾನು ಕ್ಲೀನ್ ಮಾಡು.
ಮಾಡ್ತೀನಿ, ಸುಮ್ಕೊಂಡ್ರವ ಮೊದಲು.
ಏ ಏನ್ ಸುಮ್ ಕುಂದ್ರ ಅವ ಮೊದ್ಲು. ಈ ಡಾಕ್ಟರ್ ಬಂದ್ರೆ ಬೈತಾರ. ಅವ್ರ ಕ್ಯಾಬಿನ್ ಅವ್ರ ಚೇರ್ ಎಲ್ಲ ಕ್ಲೀನ್ ಮಾಡು.
ಸುಮ್ಕೊಂಡ್ರಿ ನೀ. ಹೆಣ್ಮಕ್ಳು ಮಾಡೋದಾಗ ನಾ ಮಾಡಾಕತ್ತೀನಿ, ನೀ ನಾಟಕ ಮಾಡ್ಬಾರ್ದು, ಸುಮ್ಕೊಂಡ್ರಿ.
ಏನ್ ಸುಮ್ ಕುಂದ್ರ ನೀನು? ಡಾಕ್ಟರ್ ಬರ್ಲಿ ಇರು, ಹೇಳ್ತೀನಿ.
ಹೇಳು, ಬರ್ಲಿ ಬಿಡು.
ತುಂಬಾ ಅತಿ ಆಯ್ತು ನಿಂದು.
ಅಲ್ಲೊಂದು ದೊಡ್ಡ ಅಂಜಿಕೆ ಐತೆ, ನಾವೊಂದು ದೊಡ್ಡ ಇದು
ಡಾಕ್ಟರ್ನ ಮರ್ಯಾದೆ ಇಲ್ಲ ನಿನ್ಗೆ.
ಡಾಕ್ಟರ್ ಅನ್ನೋದು ಮರ್ಯಾದೆ ನನಗೂ ಐತೆವ.
ಮತ್ತೆ ಅವ ಇವ ಅಂತೀಯಲ್ಲ.
ಮೇಡಮರ, ಡಾಕ್ಟರ್ ಯಾವಾಗ ಬರ್ತಾರೆ?
ಬರ್ತಾರಮ್ಮ ಈಗ.
ಏ ಕುಂದ್ರಿ, ಬರ್ತಾರ.
ಫಸ್ಟ್ ಫಸ್ಟ್ ಚೀಟಿ ಕುತ್ಕೋರಿ, ಬರ್ತಾರೆ ಡಾಕ್ಟರ್
ಈಕೆನ್ ಡಾಕ್ಟರ್ನ
ಬಾಯಪ್ಪ.
ಬರ್ತಾರೆ, ಕುತ್ಕೋರಿ.
ಇಲ್ಲೇ ಕುಂದ್ರ. ನಾ ಡಾಕ್ಟ್ರ್ ಬಂದಿಲ್ಲ ಏನ?
ಏನೂ ಇಲ್ಲ ಅಣ್ಣ, ಬಂದಿಲ್ಲ.
ಇನ್ನ ಬಂದಿಲ್ಲ ಅವ್ರು.
ಚೀಟಿ ಕೊಡ್ರಿ ಮೂರನೇ ಪಾಳ್ಯಾಕ.
ತಗೋ. ಹ್ಞೂ ಕುತ್ಕೋರಿ.
ಬರೇ ತೋರ್ಸೋದಾಗ್ಯದ, ಬರೇ ದವಾಖಾನೆ ಬಡಿಯೋದಾಗ್ಯದ ನಿನಗೆ.
ಅಣ್ಣ ಯಾಕೆ ಬಾಯ್ ಮಾಡಕತ್ತೀಯ? ದವಾಖಾನೆ ಐತಿದು.
ಇದು ದವಾಖಾನ್ದಾಗ ನೋಡಿ ನಮ್ಮ ನನಗೂ ಗೊತ್ತೈತಿ ಹೆಂಗೆ ದವಾಖಾನೆ ಏನು ನನಗೆ ಗೊತ್ತೈತಿ. ನನಗೂ ನಾನೇ ಜುಜುಬಿ ಅಲ್ಲ ನಾನು.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ಕಾರ ನಮಸ್ತೆ ನಮಸ್ತೆ. ಓದಕ್ಕೆ ಬರಲ್ಲ ನೀವು? ತಳಗಿಡಲ್ಲಿ
ಇದು ಎಲ್ಲಿಲ್ರಿ?
ಎಲ್ಲಿಡ್ತಿ ದಿನ ಅದನ್ನ?
ಅಲ್ಲಿ ಎಲ್ಕುದಿಲ್ರಿ.
ನೆಲಕ್ಲಿಕ್ಕಂದ್ರೆ ನಾ ಇಡ್ಲೇನ?
ನೀವು ಹಂಗೆ ಮಾತಾಡ್ಬೇಡ್ರಿ, ನಂಗೆ ಅಂಜಿಕ್ ಬರ್ತೈತ್ರಿ.
ತಾಯಿಲಿ ಅವು ಇವತ್ತು ಆಪರೇಷನ್ ಐತಿ, ಬಟ್ ಅದಕ್ಕೆ ತಂದಿನ ಅದನ್ನು. ಬಾಯಿಲಿ ಬರ್ದ ಪರ್ದೇಶ ಸ್ವಲ್ಪ.
ಹಾಂ ರೀ.
ಏ ಪೇಷಂಟ್ ಕಳ್ಸ್ರ
ಗಣೇಶ ಅಮ್ಮ ಕರ್ಕೊಂಡೋಗಿ.
ಹಾಂ, ಬಾ ಗಣೇಶ್.
ಸರ್ ಸ್ಪರ್ಧೆ.
ಸರ್, ಹೊಟ್ಟಿನೂ ಸಾತಿದ್ರಿ ನನ್ನ ಮಗನಿಗೆ.
ಹ್ಞೂ ಏ ಏನಾಗ್ಯದ? ಹಾಂ, ಎಲ್ಲೇ ತೊಟ್ಟಿ ಏನಾಗ್ಯದವ?
ಹೊಟ್ಟೆ
ಹೊಟ್ಟೆ ಸಾಕತೈತ್ರಿ, ಜಾಡ್ ಸಾಕತೈತ್ರಿ ಬೇರೆ.
ಹೊಟ್ಟೆ ಜಾಡ್ಸಾಗ್ತದ, ಸಂಡಸ್ ಬರತ್ತವನು ಹೊಳೆ ಮೇಲೆ
ಹ್ಞೂ,
ಹ್ಞೂ ರೀ.
ಮುಂಜಾನೆ ಎರಡು ಸಲ ಆಗ್ಯದ.
ಐದು ಸತಿ ರೀ.
ಹ್ಯಾಂಗೆ ಹೊಂಟದ?
ಅಳಕ ಹೋಗ್ತೈತಿ.
ಅಳಕೈತಿಲ್ರಿ?
ಹ್ಞೂ ಸರ್, ಎಷ್ಟು ಜೋರು ಮಾಡ್ತೀರಿ?
ಏ ನೋಡಿ ಒಳ ನೋಡ್ರಿ.
ಡಾಕ್ಟರ್ಗಳು ಹಿಂಗೆ ಇರೋದಿಲ್ಲ ರೀ, ಎಷ್ಟು ಚಂದ ಮಾತಾಡ್ತಾರೆ ನೈಸಾಗೆ.
ನಾ ಹಿಂಗೆ ನೋಡಬೇ ಮಾತಾಡೋದು, ನಾನು ಹಿಂಗೆ ಕಲ್ಸಿರ್ ಮಾತಾಡ ಅಂತೇಳಿ.
ಏನು ರೀ ಡಾಕ್ಟ್ರ್
ಹೆಂಗೆ ಮಾಡ್ದು ಈಗ?
ಏನು ಮಾಡಂಗಿಲ್ಲ ರೀ, ಹೆಂಗೂ ಮಾಡಂಗಿಲ್ಲ ರೀ.
ಇಲ್ಲ ಹೆಂಗೆ ಮಾಡ್ದು ಹೇಳಿ ಈಗ?
ನನ್ನ ಮಗನಿಗೆ ಆರಾಮ ಆದ್ರೆ ಸಾಕು, ಅವನಿಗೆ ಆರಾಮ ಮಾಡ್ರಿ ಸಾಕು.
ಇಲ್ಲ ಭಾಳ ಮಾತಾಡತ್ತಲ್ಲ ನೀನು ಯಾಕೆ? ಹಾಂ.
ನಡಿ, ಊರಾಗಿಲ್ಲಿ ಡಾಕ್ಟ್ರ್ ಇವ್ರೊಬ್ಬರೇ ಅದಾರಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾರೆ ಇವ್ರು ಡಾಕ್ಟ್ರುಗಳು. ನಿನ್ನ ಓದಿ ಚಂದಾಗ ಡಾಕ್ಟರ್ ಮಾಡ್ತೀನಿ. ಏನ ಡಾಕ್ಟರ್ ಆಗಾಕತ್ತೈತ್ ನೀನು?
ಡಾಕ್ಟ್ರ್ ಅಂದ್ರೆ ಏನವ?
ಡಾಕ್ಟರ್ ಅಂದ್ರೆ ನಾಲ್ಕು ಎಮ್ಮಿ ಕೊಡ್ತೀನಿ, ಕಾಯಕತ್ತೈತ ಮಕ್ಕೋ. ಡಾಕ್ಟರ್ ಅಂದ್ರೆ ಏನತ್ತ?
ಸಾಲಿ ಹೋಗ್ತಾನನ್ರಿ?
ಹ್ಞೂ ಹೋಗ್ತಾನೆ ರೀ.
ಎಷ್ಟನೈತಿ ರೀ?
ಈಗ ಐದನೇ ಕ್ಲಾಸ್ ಅದಾನ ರೀ.
ಏಟ್ ಒಟ್ಟ ಸಂಡಸ್ ಕಮ್ಮಿ ಆಗಲ್ತನ್ರಿ?
ಕಡಿಮೆ ಆಗೋಲ್ದ್ರ ನೀರು ಕುಡ್ಸಿ.
ಏನೇನಾಗ್ಯದ ಹೇಳ್ರಿ ಅವನಿಗೆ?
ಅವನಿಗೆ ಹೊಟ್ಟೆ ಜಡ್ಸಾಕತ್ತೈತ್ರಿ, ಬರೀ ಅಳಕ ಮಾಡತ್ತಾನ ಸಂಡಾಸ್.
ಇಂಜೆಕ್ಷನ್ ಕೊಡ್ರ?
ಇಂಜೆಕ್ಷನ್ ಬ್ಯಾಡ್ರಿ, ಗುಳ್ಗಿ ಬ್ಯಾಡ್ರಿ, ಒಂದು ಬಾಟ್ಲಿ ಹಚ್ಚಿ ಬಿಡ್ರಿ ಅವನಿಗೆ, ಜಲ್ದಿ ಕಡಿಮೆ ಆಕತಿ.
ಇಂಜೆಕ್ಷನ್ ಗುಳಿಗೆ ಕಮ್ಮಿ ಮಾಡ್ಬೇಕ್ರೆ.
ಹ್ಞೂ ರೀ, ಒಂದು ಸಲೈನ್ ಹಚ್ಚಿ ಬಿಡ್ರಲ್ಲ, ಕಡಿಮೆ ಆಕತಿ.
ಈ ಸಂಡಸ್ ನಿಂದಿರ್ಬೇಕಿಲ್ಲ ಒಟ್ಟು ಅವನಿಗೆ.
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಸಂಡಸ್ ಬರೋದು ಸಂಡಸ್ ನಿಂದಿರ್ಬೇಕು. ಏ ಅದು ಪೆಟ್ಟಿಗೆ ತೋಲೆ ಕಂಪೌಂಡ್ರ.
ಹಾ ಬರ್ರಿ.
ಇವ್ರು ರೆಕಮೆಂಡೇಶನ್ ಮ್ಯಾಗ ಇವ್ರು ತೊಗೊಂಡ್ ಕೇಸಿಂದ ಬಾಯ್ಲಿ ಈ ಸುತ್ತಿಗೆ ತೊಗೊಂಡು ಏನು ಇದನ್ನ ಏನು ಪೆಟ್ಟಿಗೆ ತಗೊಳ್ಳಿ ಅದನ್ನ.
ಮಾತಾಡ್ಬೇಡ್ರಿ, ನಂಗೆ ಅಂಜಿಕ್ ಬರ್ತೈತ್ರಿ.
ಡಾಕ್ಟ್ರ್ ನೀವು ಹಿಂಗೆ ಮಾತಾಡೋದಕ್ಕೆ ಎಲ್ಲರೂ ಅನ್ಸ್ತಾರೆ ರೀ.
ಹೆಂಗ್ರಿ ಚಂದ ಅದೇ ಆರಾಮದೆ ಹಿಂಗೆ ಮಾತಾಡ್ಬೇಕನ್ರಿ?
ಇಲ್ರಿ, ಹಂಗಲ್ರಿ, ಸ್ವಲ್ಪ ಡಾಕ್ಟ್ರ್ ಹೆಂಗಂದ್ರೆ ಪೇಷಂಟ್ ಮಾತಾಡಿದ ತಕ್ಷಣ ಆರಾಮ ಆಗ್ಬೇಕ್ರಿ.
ಡಾಕ್ಟ್ರ್ ನಾನು, ನೀ ಡಾಕ್ಟ್ರ್?
ಅದ ರೀ.
ಡಾಕ್ಟ್ರ್ ಯಾರು ಇಲ್ಲಿ?
ಇಲ್ರಿ, ನೀ ನೀವೇ ರೀ ಸರ. ಇಲ್ಲ ರೀ,
ಇಲ್ಲಿ ನೀ ಮಾಡಂಗಿದ್ರೆ ಮಾಡ್ಬಾ, ತಗೋ ಇಡಿ ತಗೋ ಮಾಡಿ
ಏ ಇಲ್ರಿ ಸರ್, ನೀವೇ ರೀ ಡಾಕ್ಟ್ರ್. ಇಲ್ರಿ, ನೀವೇ ರೀ ಡಾಕ್ಟ್ರ್.
ಬಿಡು ಒಲೆ ಅಲ್ಲಿ. ಕಿಸಬಾಯಿ ಹಳೆ ಕಿಸಬಾಯಿ. ಹೊರ ನಡ್ರಿ, ಹೊರ ನಡ್ರಿ ಸ್ವಲ್ಪ ಹೊರಗೆ ಹಾಕೋರ್ನ ಬರ್ದೆ ಹೊರಗೆ ಹೊರ ನಿಂದ್ರಿ ಸರ್, ಹೊರ ನಿಂದ್ರಿ.
ಬರ್ರಿ ನಡ್ರಿ ನೀವು.
ಅವ್ನಿಗೆ ಏನು ಆಕತ್ತಿದಾರ ಕೇಳ್ತೀನಿ ರೀ.
ಅವಾಗ ಏನು ಆಗ್ಬೇಕ್ರಿ? ಟಾಯ್ಲೆಟ್ ಬಂದ್ ಆಗ್ಬೇಕಿಲ್ರಿ?
ಹ್ಞೂ
ಟಾಯ್ಲೆಟ್ ಬಂದ್ ಆಗ್ಬೇಕಿಲ್ರಿ? ಮಾಡ್ತೀನಿ ನೋಡ್ರಿ. ಏ ಪ್ಯಾಂಟ್ ಕಳಿ ಒಂದು ಎದ್ದಿಂದ್ರ ಅಲ್ಲೇ ಪ್ಯಾಂಟು ಚಲೋ ನಿಂದು
ಪ್ಯಾಂಟು
ಹೇಳ್ತೀನಿ ಅಳಗ್ಯಾಡಬೇಡ ಒಟ್ಟ. ಹಾಂ ಅಟ್ಟೆ. ಹಾಂ ಆಯ್ತು ಆಯ್ತು ತಡಿ.
ಸುಡಾತೈತ್ರಿ, ಸುಡಾತೈತ್ರಿ.
ಆ ಸ್ವಲ್ಪ ಸುಡ್ತದ, ಸ್ವಲ್ಪ ಗಚ್ಕೊಂಡ್ರೆ ಅಟ್ಟೆ.
ಅನ್ಕೊಂಡ ಐದ್ ನಿಮಿಷ ತ್ರಾಸ ಆಕೈತೇಳ.
ತೋಲೆ ಇದು
ಒಗದ್ ಬಂದೆ ರೀ.
ಸರಿ, ಗುಳಿಗೆ ಏನು ಕೊಡ್ತೀರೇನ್ರಿ?
ಕೊಡ್ತೀನಿ ನಡೆ ಇಲ್ಲಿ.
ಏ ಸರಿ ರೀ, ಏನ್ ಕಾಲ್ ಕಾಲಾಗ ನಿಂದಿರ್ತೀರಿ?
ಅಲ್ಲ ಹಾಯ್ದೇನು ಹಿಂಗೆ
ನೋಡ್ಕೊಂಡು ಅಡ್ಯಾಡಲ್ಲೇ ಕಾಣ್ತ ಕಣ್ಣಾಗಿ ತಾಯಿಲಿ
ತಗೋರಿ.
ನನ್ನ ಮಗ ಏನ್ರಿ
ಒಳಗಿರ್ತಾನ ಕರಿಬೆ ಮಾಬ್ ಇದ್ರದ ಕ್ಯಾಟ್ ಮಾಬ್ ಒಳ ಬರ.
ಅವ ಹಂಗಾರಿ ಗಟ್ಟಿ ಭಾಳ ಅದಾನ್ರಿ, ಏನು ತ್ರಾಸಾದ್ರು ಹೇಳ್ಕೊಳ್ಳೋದಲ್ರಿ ಒಟ್ಟ.
ಪೆನ್ ಎಲ್ಲಿ ಇದು? ಪೆನ್ ಪೆನ್ ಎಲ್ಲಿ ಐತಲ್ಲ ಎಲ್ಲಿ ಇಟ್ಟಿದ್ದು ಪೆನ್?
ಇಲ್ಲ ಐತಿ, ಇಲ್ಲ ಐತಿ.
ಯಾಕೆ ಅಲ್ಲಿ ಯಾಕೋಯ್ತು ಪೆನ್ ಇದು?
ಸರ್ ಏನು ಮಾಡಿದ್ರಿ ಈಗ ನನ್ನ ಮಗನಿಗೆ?
ನಿನಗೆ ಯಾಕೆ ಬೇ ಏನಂದಿ ನೀನು? ಇಂಜೆಕ್ಷನ್ ಗುಳಿಗೆ ಆರಾಮ ಆಗ್ಬೇಕಂದಿಲ್ಲ?
ಹ್ಞೂ
ಆರಾಮ ಆಕ್ಕದ. ಗುಳಿಗೆ ಬರಲೇ ಬೇಡ.
ತೋತಿ ಅಪ್ಪ ಗುಳಿಗೆ
ಹಾಂ ತೋತಿ ಆರಾಮ ಆಕ್ಕದ.
ಆರಾಮ ಆಗತ್ತಿಲ್ರಿ ಒಟ್ಟ
ಫುಲ್ ಪ್ಯಾಕ್ ಮಾಡಿ ನಿಮ್ಗೆ ಕಿರಿಕಿರಿ ಇರಂಗಿಲ್ಲ.
ಒಟ್ಟು.
ಅಳಸಳಸೋಕದಂದ್ರಿಲ್ಲ ನೀವು, ಕಿರಿಕಿರಿ ಇರಂಗಿಲ್ಲ, ಟೆನ್ಷನ್ ತೊಗೊಬೇಡ್ರಿ.
ಹ್ಞೂ ರೀ, ತ್ರಾಸೇನಾಗಿಲ್ಲಿಲ್ಲಪ್ಪ?
ಹ್ಞೂ ನಾಲ್ಕು ಹಸಿರು ಗುಳಿಗೆ,
ಇಲ್ರಿ.
ನಾಲ್ಕು ಕೆಂಪು ಗುಳಿಗೆ, ಒಂದು ಜೀರಾ ಸೋಡಾ ಬರ್ದಿನವ, ಒಂದು ಸ್ಟಿಂಗ್ ಬರ್ದೀನಿ, ಎರಡು ಒಂದು ಕೊಡು.
ಸರ್ ಬಿಲ್ ಎಷ್ಟು ಆಯ್ತು ರೀ?
ಎಂಟು ಸಾವಿರ.
ಎಂಟು ಸಾವಿರ? ಅದೇಂಗೆ ರೀ ಸರ ಬಿಲ್?
ಕಾಮಿಡಿ ಮಾಡಿದ್ರಿ, ಎರಡು ಸಾವಿರ ಕೊಟ್ಟವ್ರಿ ಇಲ್ಲಿ. ಏ ಇಸ್ಕೊರ ಬಿಲ್ಲ ನಡ್ರಿ. ನೆಕ್ಸ್ಟ್
ಅದೆಂತ ಟ್ರೀಟ್ಮೆಂಟ್ ಕೊಟ್ರ ಯಾರಿಗೆ ಗೊತ್ತು.
ನೆಕ್ಸ್ಟ್ ನಾ ರೆಸ್ಟ್ ಗೊಬ್ಬರ.
ಸರ ಇವ್ರಿಗವ್ರು ನೋಡಿ.
ಏ ಇರೋ ಒಂದು ರೆಸ್ಟ್ ಗೊಬ್ಬರ ತಡಿ, ಹಿಂಗ್ಯಾಕೆ ಮಾಡ್ತೀವಿ?
ಯಪ್ಪ ಊರಾಗ ಇವ ಒಬ್ಬನೇ ಡಾಕ್ಟರ್ ಅದನತ್ತ ಇಷ್ಟು ಇದು ಡಿಮ್ಯಾಂಡ್ ನಡ್ದದ ಒಂದು.
ಅಲ್ಲಿ ನೀ ಸಾಲಿ ಕಲ್ತ್ರಿ ಉಣ್ತ್ರಿ ಯಾಕೆ ನಾ ಬರ್ತಿದ್ದೆ?
ಅದೇ ಇಂಥವ್ರ ಕಡೆ ಅನ್ಸೋಳಕ್ಕೆ ನಮಗೂ.
ಸಾಲಿಗೆ ಹೋಗೋದ್ಗಳನ್ನ ಸಾಲಿಯಿಂದ ಅದು ಪಾಡಿತಲ್ಲ ಹಿಂದೆ ಇಟ್ಕೆ ಮನೆಗೆ ಬಂದು.
ಏ ನಾ ಸಾಲಿ ಕಲಿಯಾರ ಅಲ್ಲ ನೋಡು ಮರೆ,
ಹಾಂ, ಕಲಿಯಕ್ಕೆ ಮತ್ತೆ ಇವ್ರ ಹತ್ರ ಬರ್ಬೇಕು ನಾವು.
ನಾ ಅನ್ಸೋಳದಾಗಲ್ಲ ನೀ ಅನ್ಸೋ, ಅದಕ್ಕೆ ದಾರು ಕುಡಿ ಅಂತಾರೆ ನಿನಗೆ.
ಹಾಂ, ಹ್ಯಾಂಗ ದಾರಿ ಕೊಡಕ್ಕೆ ನಾನು ರೊಕ್ಕ ಕೊಡ್ತೇನೆ ಮಗ ನನಗೆ?
ಚಂತನ ದುಡಿದು ನಿನಗೆ ತೋರ್ಸೋತ್ ಹೋದ್ರೆ ನಾವು ಹೊಟ್ಟೆ ತಿಂತೇವೆ,
ಯಾರು ನಮ್ಮ ಅಪ್ಪ ನಮ್ಮ ಗಳಿಸಿ ರಗಡದ ಪಿಂಡ್ರಲ್ಲಿ ಐತಿ. ನಾನು ನಾ ಸತ್ರ ಏ ನಾ ಸತ್ರ ರೊಕ್ಕ ಐತೋ ಹಿಂದೆ.
ನಾವೇನು ತಿನ್ನಮ್ಮ? ಅವ್ರು ಗಳಿಸಿದ್ವು ನೀ ತಿಂತಿ, ನೀ ಗಳಿಸಿದಿ ನಾವು ತಿನ್ನೋದು. ರೊಕ್ಕ ಒಯ್ದು ಎಲ್ಲಾರು ಸುಡು ನಿಂದೆ.
ಇಲ್ಲಿ ಬ್ಯಾಡ ಮಿರದ್ ಕರ್ಕೊಂಡು ಹೋಗೋದು, ಇಲ್ಲಿ ಯಾಕೆ ತೊಗೊಂಬಂದಿ ಮತ್ತೆ ಅಲ್ಲಿ?
ಏ ನಡಿಯೋ ಮಾರೆ. ಏ ಅಣ್ಣ ಈ ಕಡೆ ನಮ್ಮ ಪಳೆ ಅದ. ಏಪ್ಪ ಆ ಕಡೆ ಸರಿ, ಮತ್ತೆ ಈ ಕಡೆ ಬಾ, ಈ ಕಡೆ.
ತಡೆಯೋ ಮಾರ, ನಿಂದೆ ನನಗೆ ಮೊದಲೇ ಬ್ಯಾನಿ.
ಹ್ಞೂ ಬರ್ರಿ ಈ ಕಡೆ. ಟೈಮ್ ರಗಡ ಆಗ್ಯದ್ರಿ.
ಎಲ್ಲದಾರ ಡಾಕ್ಟ್ರ?
ಎಂತಮ್ಮ
ಸಂಡಾಸ್ಕೇನು ಒಂದಕ್ಕೆ ಹೋದ್ರಿ ಅವ್ರು, ಆ ಕಡೆನ ಪತ್ತೆನೇ ಇಲ್ರಿ ಅವರು, ಸಾಕಾಗ್ಯದ್ರಿ ಅವ್ರ ಕಲಾಗು.
ನಿಮ್ಮ ಹೆಸರೇನ್ರಿ?
ಗುರ್ಸಿದ್ದಪ್ಪ ಯವ್ವ,
ಹಾಂ,
ಎಡ್ತನ ಆಯ್ತು ಏನು ಸುದ್ದಿ ಬರೋವಲ್ಲ.
ಇಲ್ಲೇ ತಿಂಡಿಪುರ.
ಆ ಕಡೆ ಹೋದೆ ಈ ಕಡೆ ಹೋದೆ ತಿರುಕೋತ ಕೂತ್ರಿ ಹೆಂಗು?
ಬಂದ್ರು ಬಂದ್ರು ಸುಮ್ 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 ಬಂದು.
ನಮಸ್ಕಾರ.
ಏ ಕಂಪೌಂಡ್ರ, ಏನು ಒಲೆ ವಾಸನೆ ಹೊಲಸ ದವಾಖಾನೆ ಸಿಗುತ್ತ ಹನಿಗೆ ಸತ್ತ ನೋಡ್ಕೊಂಬ ಹೋಗೋಲೆ.
ಆರಿ ಆರಿ.
ಯಪ್ಪ ವಾಸನೆ ಏನೂ ಹೊಡ್ಯಾಕತ್ತಿಲ್ಲ ನಿನಗೆ?
ನನಗೇನು ಗೊತ್ತಾಗೋಲ್ಲಪ್ಪ ಅದು.
ಏ ಏನು ಕತ್ತಿಲ್ರಿ, ಎಲ್ಲ ಅಡ್ಡಾಡಿ ನೋಡಿದೆ, ಏನೂ ಇಲ್ರಿ ಇಲ್ಲಿ, ಏನು ಕಾಣಲ್ರಿ ಇಲ್ಲಿ.
ಹಾಂ
ಎಂಥ ವಾಸನೆ ಐತಪ್ಪ ಗಬ್ಬು, ವಾಮಿಟ್ ಥರ ಬರ್ತಿತ್ತು. ರೂಮ್ ಸ್ಪ್ರೇ ಹೊಡಿಯೋಣ.
ಹೊಡಿ ಈ ಕಡೆ ಸ್ವಲ್ಪ ಹೊಡಿ, ಒಳಗೊಟ್ಟು ಹೊಡಿ, ಒಳಗೊಟ್ಟು ಹೊಡಿ,
ಒಳಗಡ್ರಿ ಡಾಕ್ಟರ್ಗೆ ಹೊಡಿ.
ಇದೆಂತದು ಮಾರ ಅನ್ಸದ ನೈತ್ ನಂಬುದು.
ಒಳಗೊಟ್ಟು ಹೊಡಿ.
ಇವಾಗ ಸ್ವಲ್ಪ ಸಮಾಧಾನ ಅನಿಸ್ತೈತಲ್ಲ
ಯಪ್ಪ ಈಗ ವಾಸನೆ ಬಂತು ನೋಡು.
ಹಾಂ, ಈಗ ವಾಸನೆ ಬಂದಾತು ನೋಡಪ್ಪ.
ನೆಕ್ಸ್ಟ್ ಪೇಷಂಟ್. ಏನ್ರಿ ಇದು?
ತೊಂಬ ಅಂತ ಹೇಳಿದ್ರಲ್ಲ ನಿನ್ನೆ, ಈಗ
ಏನು ಆಯ್ತು
ನಿನ್ನೆ ತೊಂಬ ಅಂತ ಹೇಳಿದ್ರಲ್ಲ.
ಇದು? ಹೋಗಿರು ಹೋಗಿರಲ್ಲ ಹೊರಗೆ.
ಬಾರೋ ಮರೆ, ಹೊರಗೆ ಹೋಗ್ಬಾಲಿ.
ತಡಿ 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 ತಡಿ, ಆಯ್ತು.
ಸುಮ್ ಸ್ವಲ್ಪ ಸ್ವಲ್ಪ ತೊಗೊಂಬ ಅಂದ್ರೆ ಕಿಲೋ ಗಟ್ಲೆ ತಗೊಂಡ್ ಹೋಗಿದ್ನ.
ಸರ್. ನಿನ್ ನೀವೇ ಹೇಳಿದ್ದವ್ರಿಗೆ ಯೂರಿನ್ ಮತ್ತೆ ಟೂಲ್ ತಾಂಬ ಅಂತ.
ಅದಕ್ಕೆ ನಿಂಗೆ ಕಿಲೋ ಗಟ್ಲೆ ತರದ ಸುಮ್ ಬಟ್ಲಾಗ ಇಟ್ಟು ಹಿಡ್ಕೊಂಡ್ ಬರ್ತಿರ್ತದ.
ನಾನು ತಗೊಂಬರ್ರಿ ಅಂತ ಹೇಳಿ, ಯಾರು ಇಷ್ಟೊಂದು ತಾಂಬ ಅಂತ ಹೇಳಿಲ್ಲ.
ಆಯ್ತು ಕುಂದ್ರೆ ವಿಷಯನೇ ಇದೆ ನೀನು. ಸುಮ್ಮ ಇಟ್ಟು ಡಬ್ಬ್ಯಾಗ ಡಬ್ಬಿ ಕೊಡ್ದು ಕಿಲೋ ಗಟ್ಲೆ
ಅವ್ರಿಗೆ ಗೊತ್ತಾಗ್ಬೇಕು ಸರ್ ಅದು.
ಏನು ಜಳಕ ಮಾಡಲಿ ತೊಗೊಂಡ ಅದನ್ನ. ಮಕ್ಕಳು
ಏ ನಾನ್ ಕಳ್ಸವ ಮೊದಲ ತ್ರಾಸ ಆಗ್ಲಕತ್ತದ.
ಯಪ್ಪ, ನಮ್ದು ಪಾಳೆ ತಡ್ರಿ,
ಅಯ್ಯ, ನಿನಗಿಂತ ಮೊದ್ಲ ಬಂದಾರ.
ಏ ಮೊದಲ್ ಬರ್ಲಕ್ ನನಗ್ ಬಾಳ.
ಕುಂದ್ರಿ ಇದ್ರ ಮ್ಯಾಗ.
ಏನಾಯ್ತು ರೀ?
ಕಣ್ ಕಾಣಲ್ಲು, ಉಂಡ್ಗಣ್ಣ ಸಂಕಟ ಆಕೈತಿ.
ಬರೇ ದಾರು ಕುಡಿತಾನ ನೋಡ್ರಿ ಸರ್, ಒಂದು ಸ್ವಲ್ಪ ಹೇಳ್ರಿ.
ದಾರ ಕುಡಿತೀರೇನು?
ಒಮ್ಮೆ ಇಲ್ಲಾಂದ್ರೆ ಒಂದು ಹತ್ತು ಇಂಜೆಕ್ಷನ್ ಕೊಟ್ಬಿಡ್ರಿ ಅವ್ನಿಗೆ.
ಏ ನನ್ನ ರೊಕ್ಕ ನನ್ನ ಮಾತ, ನಮ್ಮ ಅಪ್ಪನ ಮಗಳ ಹತ್ರ ರಗಡೈತಿ.
ಅಲ್ಲಿ ಸರ್ ಮುಂದೆ ಹೇಳು ಅಲ್ಲಿ.
ನಾ ಸಾಯ್ತನ ಕುಡಿಯ ನೋಡು.
ಹ್ಞೂ ಕೊಡ್ರಿ ಕೊಡ್ರಿ, ನನಗೇನು ಹರ್ಕತ್ತಾಗ್ಯದ.
ಹಾಂ, ನೀನು ನೋಡ್ತಿದ್ರೆ ಚಂದಾಗ ನೋಡು, ಚೆಕ್ ಮಾಡು.
ಹ್ಞೂ ಏನು ನೋಡಲಿ ನಿನ್ನ?
ಮತ್ತು ಡಾಕ್ಟ್ರ್ ನೀನ ನಾನು
ಡಾಕ್ಟ್ರ್ ನಾನೇ ಇಲ್ಲ ನೀ ಮಾ ಏನು ಚೆಕ್ ಮಾಡಲಿ?
ಮತ್ತು ನೀನು ಚೆಕ್ ಮಾಡು. ಬರೀ ಇಲ್ಲಿ ಕೂತ್ಕೆ ಟೇಬಲ್ ಕೂತ್ಕೆ ನೀ ಏನಾಗೈತೆ ನಾನು ಬಾರಿ ಕೇಳಿ ಮಾತಾಡ್ತೇನೆ ನೀ.
ಹ್ಞೂ ನಡಿ ಒಳಗೆ.
ಹಾಂ, ಡಾಕ್ಟ್ರ್ ನೀ ಎಲ್ಲಿ
ಹ್ಞೂ
ಹ್ಞೂ ಬಾ ಅವ್ರು ಸರ್
ಚೆಕ್ ಮಾಡಬೇಕು, ಚೆಕ್ ಮಾಡಿ ಮಾತಾಡು.
ಬಾ, ಚೆಕ್ ಮಾಡ್ತಾರೆ ಬಾ ಅವ್ರು.
ನಡಿ ಚೆಕ್ ಮಾಡಿ ಒಳಗೆ
ಮತ್ತೆ ದಾರು ಕುಡಿತೀರಿ
ಒಳಗೆ ತೊಂದು ನಡಿ ಚೆಕ್
ಮಟನ್ ತೊಂಬಲ್ರಿ.
ತಡಿ, ಈ ಕಡೆ ಯಾಕೆ ಬಾ
ತೊಂಬರ್ಲಿ ಒಳಗೆ ಭಾಳ ಆಗೈತೆ ತೊಂಬ.
ಇಲ್ಲಿ ಮುಖ ಇಲ್ಲಿ
ಡಬ್ ಮನಗ್ಸ್ರಿ, ನಾ ಗಿರಾಕಿ ತರ್ತೀನಿ.
ಅಲ್ಲಿ ಒಲೆ ಗಿರಿಯಕತ್ತಲ್ಲ ನಾವು ನನಗೆ ಅಂಜಿಕೆ ಬರಕತೈತಿ.
ಊರಾಗ ಒಂದು ಆದ ಒಂದು ಡಿಮ್ಯಾಂಡ್ ಇರುದೇ ಸುಮ್ಮ ಮಾಟಾಗ
ಡಿಮಾಂಡ್ ಅಲ್ಲ ನಿನಗೆ ಎದಕ್ಕೆ ಹೋಗ ದವಾಖಾನೆ ದ್ವಾರ ದವಾಖಾನೆ ಇವನ್ ತಂದೆಲ್ಲ ಇವನ್ ತಲೆ.
ರೊಕ್ಕ ಏನು ಇಟ್ಟು ಏನಿಲ್ಲ ಮಕ್ಕೋ
ಹಾಂ, ದನ ಕಾಕತ್ತ ದನ ಕಾಕಿ ಇವ್ರನ್ನ.
ಏ ನಾನು ನೋಡಲ್ರಿ,
ಮಕ್ಕೋ ಬರ್ರಿ
ಏಯಪ್ಪ ಸಾಯ್ ಹೊಡಿತಾನ.
ನೋಡಲ್ ಕರ್ಕೊಂಡ್ ಹೋಗೋನು.
ಬರ್ರಿ ಸರ್, ಬರ್ರಿ ಬರ್ರಿ.
ಏ ಕರ್ಕೊಂಡು ಹೋಗಲ್ಲ ಏನು ಸುತ್ತಿಗಿತ್ತು ಅಂತ ನೋಡಲ್ ಕರ್ಕೊಂಡು ಹೋಗ.
ಇಲ್ಲ ಸರ್, ಬರ್ರಿ ಸರ್.
ಹೆಂಗಂದ ನನಗೆ ಹೆಂಗಂದವ?
ಹಾಂ ಇಲ್ಲ ಬರ್ರಿ ಸರ್ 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 ಹಂಗೆ ಮಾಡ್ಬಾರ್ದು ಬರ್ರಿ.
ನಾನು ನೋಡಲ್ ಕರ್ಕೊಂಡು ಹೋಗೋನು. ಕರ್ಕೊಂಡು ಕಿಮ್ಮತ್ತಿಲ್ಲ ಹೆಣ್ಮಕ್ಳೇ, ಪಾಳೆ ಹಚ್ಚಾರ ಅಲ್ಲಿ ಗಿರಾಕಿ ಪಾಳೆ ಹಚ್ಚಾರ ಕೂತವ್ರು.
ಮುಂದೆ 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 ಹೋದ್ರೆ ರೊಕ್ಕ ಇಲ್ರಿ ಸರ್.
ಏ ಬಿಡು ಬಿಡು ಎಂತ ಏ ನಿನ್ನ ನಿನ್ನಂತ ಡಾಕ್ಟರ್ ಭಾಳ ಮಂದಿ ನೋಡಿ ಹೋಗು.
ಏ ಕುಡಿದ್ರೆ ಹಿಂಗೆ ಮಾಡ್ತಾನೆ ನೋಡ್ರಿ ಸರ್.
ಏನು ಮಾಡೋ ನೀನು?
ಎಲ್ಲ ಕೆಟ್ಟು ಸುತ್ತಿಗೆ ಹೊಡಿತೀಗ.
ಆ ನೀ ಡಾಕ್ಟ್ರ, ನೀ ಯಾರು ಎಮ್ಮೆ ಕಾಕೋತ್ರಿ ಎಮ್ಮೆ ಕಾಕ ನೀನು.
ಸರ್ ಒಂದು ಸ್ವಲ್ಪ ನೋಡ್ರಿ ಸರ್, ನೋಡು. ಏ ಸುಮ್ಮ ನೀನು ಅವನು ನೀನು ಅವನು
ಆ ಗಿರಾಕಿ ಸಂಭಾಳಿಸ್ಬೇಕು.
ಏನು ಸಂಭಾಳಿಸ್ಬೇಕು?
ಸರ್.
ಮತ್ತೇನು ಯಾಕಡೆ ಮಾತಾಡ್ತಿ?
ಸರ ಒಂದು ಹತ್ತು ಇಂಜೆಕ್ಷನ್ ಹೊಡೆದು ಬಿಡ್ರಿ ಸರ್.
ಆ
ಮಳೆ ಏನು ಕಾಣಕೈತಿ
ಏ
ಬಿಡ ನಿಮ್ಮ ಅವನು ಮೆರೆದ್ಕೋಯ್ತು ನಾ ತೊಗೊಂಬಂದ್ರ ಮಗ ಇಲ್ಲಿ.
ಏ ಮಿರಾಜ್ ಕೊಯ್ಲ ಅವನು. ಏ ಮಿರಾಜ್ ಕೊಯ್ಯ,
ಅದ ದನ.
ಬರ್ರಿ ಸರ್.
ಏ ಇವ ಏ ಸುಳಿ ಮಗನೇ, ಇವ ದಾತ್
ಮಿರಾಜ್ನಾಗ ಇಟ್ಟು ಹಾಕ್ತಾರೆ ಇಂಜೆಕ್ಷನ್ ಒಳಗ. ಕರ್ಕೊಂಡೋಗ ಮಿರಾಜ್ಗ ಇಲ್ಲ ಕರ್ಕೊಂಬಂದಿ
ಅದೇ
ಸೂಜಿ ಮಾಡ್ತಾರ, ದಾತ್ ಸಾಯ್ ಮಾಡಿ ಸಾಯ್ ಹೊಡಿತಾನೆ ನಾನು.
ಯಾರನ್ನ?
ನೀವು ತಂದೆಯಲ್ಲ ಮ ಸುಳಿ ಮಗನೇ ಸಾಯ್ ಹೊಡಿತಾರ.
ಸಾಯ್ ಹೊಡ್ಯ ಬಾರೋ ಮಾರ್ರೆ, ಸಾಯ್ ಹೊಡ್ಯಲ್ಲ ನೀವು ಮುಕ್ಕೋತೀರೋ ಮಾರ್ರೆ.
ಮತ್ತೆ
ಅಲ್ಲಿ ಮಿರಾಜ್ ಕರ್ಕೊಂಡು ಇಟ್ಟು ಉದ್ದದ ಇಟ್ಟು ಉದ್ದ ಚಲೋ ಹೊಡಿತಾವ್ರಿಗೆ.
ಅವು ಆಗೋಲ್ಯಾಕ ಬಿಡ.
ಇಟ್ಟು ಉದ್ದ ಮಿರಾಜ್ನ ಕರ್ಕೊಂಡೋಗ ಅಲ್ಲಿ.
ನೀ ಡಾಕ್ಟ್ರ, ನೀನು ಡಾಕ್ಟ್ರ, ನೀ ನೀ ಯಾ ಡಾಕ್ಟ್ರ್?
ಮತ್ತೆ ಯಾರು?
ದನಕ್ಕೆ ಆಗುತ್ತಿಲ್ಲ ಮೂರಾಗ ನಿನ್ನ.
ಹಾ
ಅಲ್ಲೋ ಡೋನು ಡಾಕ್ಟ್ರ್ ಕಾಗ ಬರ್ಕೊಳಕ್ ಕೂತಿದ್ದಿ ನೀನು.
ಯಾರು ನಾನ? ಹ್ಞೂ
ನಿನಗೆ ಅಲ್ಲೊಂದು ಸೂಜಿ ಮಾಡ್ಸೋದು ಬಂದಿಯಾ ನೀ? ಸತ್ ನಾಯಿ ಸೂಜಿ ಮಾಡೋ ನೀನು, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ನಿನ್ನ.
ಹೇಳಿ ನಿಮ್ಮ ಅಪ್ಪಗೆ ತಲೆ ಹೊಡಿತೀನಿ ಹೇಳ್ತೀನಿ ನಾನು.
ಇಲ್ಲ ನೋಡ್ರಿ ಸರ್, ಹಂಗ ಅಂತ
ಏನು ತಲಿ ನಿನ್ನ ನೋಡಿಲ್ಲನೋ ನಾನು? ಗೀಟಿದ್ದೆ ಗೀಟು ಅವನ ಕೈಯಾಗ ಬರ್ಯಾಕ
ಹಾಂ ಸೊ
ಅವ್ರು ಹಂಗೆ ಬರ್ದು ಬರ್ದೆ ಡಾಕ್ಟ್ರ್ ಆಗ್ಯಾರ ಮಾರ್ರೆ.
ಕೊಟ್ಟಿದ್ದು ಬರ್ಯಾಕ. ಈಗ ಡಾಕ್ಟ್ರಾಗ ಡಾಕ್ಟ್ರ್ ಈಗ
ನೀ ಸುಮ್ಮ ಮುಕ್ಕೋರು ಮಾರ್ರೆ ಅಂತ
ಡೋನ ಡಾಕ್ಟ್ರ್ ಕೈಯಾಗ ಕಲ್ತ ಆಗಿ ನಾನು ಡಾಕ್ಟ್ರ್ ಏನು ಹೇಳ್ತೀನಿ ನಾನು?
ನೀ ಯಾ ಡಾಕ್ಟ್ರು ನೀನು? ದವಾಖಾನೆ ಕೀಲಿ ಹಾಕ್ಬಿಡ್ತೀನಿ ನಾ ಅಂದ್ರೆ ಏನೋ ತಿಳಿದು ಏನೋ ತಿಳಿದ ನೀ?
ಹಾಂ ಕೀಲಿ ಹಾಕಂತ ದವಾಖಾನೆ. ಹಾಂ ಏನು ತಿಳಿ
ಸರಿ ಸರಿ, ನಾನು ಮೈ ಮೇಲೆ ಕೈ ಹಾಕ್ತಾನ.
ಏನು ಕೈ ಹಾಕ್ತಾನೆ? ಏಟ್ ಕೊಡ್ದಾನಲ್ಲೇ ಅವ?
ಆ ನಾನು ಮೈ ಮುಡ್ತೆ ನೀ?
ಏಟ್ ಕುಡ್ದಾನನ್ರಿ ಮುಂಜಾನೆದೇ ಕುಡ್ದು ಬಿಟ್ಟಾನ್ರಿ
ಏಟ್ ಕೊಡ್ದಾನ?
ಆ ನಾನು ಮೈ ಮುಡ್ತೆ?
ಸರ. ಏನು ಮಾಡ್ರಿ ನಾನು ರೀ
ದವಾಖಾನೆ ಐತಿಲ್ಲ ದವಾಖಾನೆ.
ಯಾವ ದವಾಖಾನೆದು?
ಕಿಮಿಡೆ ಸುಮ್ಮಿರ ಪಕ್ಕಡ್ ಕಿಮಿಡೆ. ಏ ಬಾಲೆ ಅವನು, ಏ ನೀನು ಅವನ ಮಗ ಯಾವಲೆ?
ಪಂಚಾಯತಿ ಪಂಚಾಯತ್ ತಿಪ್ಪ ದವಾಖಾನೆ ಇದು.
ಏ ಅವನ ಮಗ ಬರ್ರಿ ಒಳಕರ್ಸ ಅವನ ಮಗನ. ಸ್ವಲ್ಪ ಕಿಮಿಡಿ ಪಕ್ಕಳ್ಳಿ ಕಿಮಿಡಿ
ಆ
ಹೆಚ್ಚಿಗೆ ಒತ್ತೆ ಕಡೆ.
ಪಕ್ಕಳ್ಳಿ ಕಿಮಿಡಿ ಪಕ್ಕಳ್ಳಿ ಕಿಮಿಡಿ.
ತಲೆ ತೂತದ ಯಾವ ಡಾಕ್ಟರ್ ಲೇವ?
ಹಾಂ ಡಾಕ್ಟ್ರ್ ಬರೋಬರಿ ಅದಾರ.
ಅಲ್ಲಿ ರೇ ಸಂಕಟದ ಹೊಟ್ಯಾಗ, ಅಲ್ಲೋ ಸಂಕಟ ಹೊಟ್ಯಾಗ ಐತಿ ರೋಳೆ.
ಮತ್ತೆ ಏನಾರು ಮಾತಾಡಿದೆ ಅಂದ್ರೆ ಮತ್ತೆ ಮುಂದೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ರೊಕ್ಕ ಇಟ್ಟೆ ಏನಿಲ್ಲ ಹೊಡೀರಿ ಸರ, ನೀವು
ಅಲ್ಲೇ
ಎಲ್ಲಿ ನನಗೆ ಮಿಕ್ಕೈತಲೇ ಎಲೆ ಹಡ್ಚಿ ಮಗನ, ಎಂತ ದವಾಖಾನೆ ತಗೊಂಬಂದಲೇ.
ಸರ. ಸರ ಅದು ಒಳಗೆ ಹೊಂಟದ್ರಿ ಸರ ಅದು.
ತಲೆ ಹೊಡಿತಾನು, ತಲೆ ಹೊಡಿತೈತಿ ಬಿಡು.
ನೀನು ಸದ ಅಂದ ಇಲ್ಲಿ ನೀನು ಈ ಕಡೆ ಹಿಡಿ ತಲೆ ಇಟ್ಟು ತಲೆ ಹಿಡಿಯೋ.
ತತ್ತಾರಲೇ ಹಡ್ಸಿ ಮಗನ.
ಬೇಸ್ ಹಾಕೊಂಡು ತಂದೆ ನೀನು. ಹ್ಞೂ, ಡಾಕ್ಟ್ರ ಡಾಕ್ಟ್ರ
ನೀವು ಹೊರಗೆ ತುಂಬ.
ಸರ್ ಆಯ್ತು ರೀ,
ಅವನು ಡಾಕ್ಟ್ರ ಅವನು ನೀವ.
ಹಾಂ ಆಯ್ತು ಬಾ. ಮತ್ತೆ ಚಾಲು ಆಯ್ತಲ್ಲ ಹೊಲಸು ವಾಸನೆ. ಸ್ವಲ್ಪ ಸ್ಪ್ರೇ ತೋವಿ.
ಸ್ಪ್ರೇ ಹೊಡಿ.
ಥೋ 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 ಥೋ
ಬಾ ನಾವು ಹೊರಗೆ ಹೋಂಬಾ, ಡಾಕ್ಟ್ರ್ ಬಾ ಅನ್ನಕತ್ತಾರ, ಬಾ ಹೋಂಬಾ.
ಯಾವ ಡಾಕ್ಟ್ರು ಏನು ತಂದರು? ಹಾಂ,
ತೈಲಿ ಹ್ಞೂ ಹಾನಿ
ನನ್ನ ಕಣ್ಣು ಕಾಣೋಲ್ವೋ?
ಹಾಂ ಬಾ ಬಾ ಬಾ, ಈಗ ನಿನ್ನ ಮ್ಯಾಗ ಕಾಣ್ತಾವ ಬಾ ಇನ್ನು.
ಮೂರ್ ಸಾವಿರ ಕೊಡ್ರಿ.
ಮೂರು ಸಾವಿರ ಐತೆ ನೋಡು ಇಸ್ಕೋರ.
ಏ ಮರ ಒಳಗೆ ಬಿಡ್ರೋ ಹೋಲಿ ನಮಗ.
ಎಂ ಪಿ ಡಾಕ್ಟ್ರ doctor Devendra, M B B S, M D, P G C D, dental, A B C D, gynaecologist, physiotherapy, ಚಿಕ್ಕ ಮಕ್ಕಳ ತಜ್ಞರ, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು. ಸಮಯ ಇಪ್ಪತ್ನಾಲ್ಕು ಇಂಟು ಏಳು. ಸಾಕಿನ ತಿಂಡಿಪುರ ಇದ್ದಂಗೆ ಅದ್ರ ಬಾ ಒಳಗೆ. ಡಾಕ್ಟ್ರ್ ಬಂದಾರನ್ರಿ?
ಅದಾರ.
ನಡ್ರಿ ಒಳ್ಳೆ ನಡ್ರಿ. ಏ ಶತಸ್ಕೋಪ್ ಎಲ್ಲೈತೆ ಒಲೆ? ಶತಸ್ಕೋಪ್ ಎಲ್ಲೈತೆ?
ಯಾಕಡೆ ಹೋಗುದ್ರಿ ಬಾಗಿಲ ಎಲ್ಲ
ಇಲ್ಲಿಟ್ಟೆ ಇಲ್ಲಿ ಇಟ್ಟೆ ನೋಡಿ. ಸಾರಿ ಅಂದ್ರೆ ಏನಾಗ್ಯದ ಅಂದ್ರೆ?
ಅದೇ ಬ್ಯಾ ಒಳಗೆ
ಹ್ಞೂ ಆಯ್ತು ಬಿಡ್ರಿ ಬಿಡ್ರಿ. ಓ ಇದು ತೆಲಿ ನುಸಾಕ್ ತರ್ಬೇಕು ಒಲೆ, ತೆಲಿ ನುಸಾಕು ಇದು.
ಉಫ್ ಉಫ್
ಇವ್ರು ಬೇ ಕತ್ರಿ ತುಂಬ ಹೋಗು, ಕತ್ರಿ ಎಕ್ಸ್ಟ್ರಾ ಬ್ಲೇಡ್ ತುಂಬ.
ಉಫ್ ನೋಡ್ರಿಪ್ಪ,
ನೀವು ಸ್ವಲ್ಪ ಟೂಲ ಮತ್ತು ಇವ್ರಿನ ತರ್ಬೇಕಿತ್ತು ರೀ. ಟೆಸ್ಟ್
ತಂದಿಂದಲ್ರಿ ಆಗಳೇ ಹಳೆ ಮೇಲೆ ನಾನು ಒಯ್ದು ಒಗದು ಬಂದೆ ಇಲ್ಲಿ ಹೊರಗೆ.
ಹೆಂಗೆ ಮುಳದ ಆಪ್ರೇಷನ್ ಮಾಡಮ್ರೆ
ಮಾಡ್ರಿಪ್ಪ, ಭಾಳ ತ್ರಾಸ.
ದಿನ ಸುಮಾರು ಐತಿ, ಒಂದು ಎರಡು ದಿನ ಬಿಟ್ಟು ಬರ್ರಿ.
ಎರಡು ದಿನ ಹಾಕ್ರಿ, ನನ್ನ ತ್ರಾಸ ಭಾಳ ಇದಪ್ಪ.
ಈಗ ಗುಳಿಗೆ ಕೊಡ್ತೀನಿ ರೀ, ಗುಳಿಗೆ ಮ್ಯಾಗ ಕಮ್ಮಿ ಮಾಡು, ಎರಡು ದಿನ ಬಿಟ್ಟು ಇಲ್ಲಿ ಬರ್ರಿ.
ಮಾನ್ಯ ಕೊಟ್ಟಿದ್ರಲ್ಲ, ಅದು ಹೋಗ್ಲಿಲ್ಲ.
ಅದು ಎರಡು ದಿನ ಗುಳಿಗೆ ತೊಳತ್ ಬರ್ರಿ. ಅದು ಆಪ್ರೇಷನ್ ಮಾಡ್ದಾಗ ಕಮ್ಮಿ ಆಗಂಗಿಲ್ಲ ರೀ.
ಆ ಹಾ ಹಾ.
ನೆಕ್ಸ್ಟ್
ಹನುಮವ್ವ,
ಬರ್ರಿ.
ಏನಾಗಿದೆ ಮುದುಕಿಗೆ?
ಕುಂದ್ರ ಬಾ. ನೋಡ್ರಿ, ನಮ್ಮ ಅವ್ಗ ಒಟ್ಟ ಹಸು ಆಗಲ್ಲಾಗದ್ರಿ.
ಹ್ಞೂ
ಒಟ್ಟು ಯಾವ್ದ್ರ ಒಂದು ಗುಂಗ್ನಾಗ ಇರ್ತಾಳ್ರಿ.
ಹ್ಞೂ
ನಾ ಮಾತಾಡ್ಸಿದ್ರೆ ಒಟ್ಟ ಮಾತಾಡ್ದಲ್ರಿ.
ಹ್ಞೂ
ಯಾಕಂದ್ರೆ ಹೊಂಟ್ಲ ಸೀದಾ ಹೊಂಟೆ ಬಿಡ್ತಾಳೆ ಹಂಗೆ. ಅಲ್ಲಿ ಯಾರೋ ಒಬ್ರು ಕೈ ಹಿಡ್ದು ತರದಾಗ ನಿಂದಿರ್ತಾಳ್ರಿ.
ಹ್ಞೂ
ಒಟ್ಟು ಆಕಿನ ತಲೆಗೆ ಏನು ವಿಚಾರ ಬರ್ತದೆ ಆಕೆ ಅದೇ ಮಾಡತ್ತಾಳ್ರಿ.
ಒಬ್ಬೊಬ್ಬಕ್ಕೆ ಮಾತಾಡ್ತಾಳನು?
ಒಬ್ಬಾಕನೇ ಮಾತಾಡ್ತಾಳ್ರಿ, ಒಬ್ಬಾಕನೇ ನಗ್ತಾಳ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಲ್ಲು ಯಾರು ಯಾರು ಮುಂದೆ ಕಂಡ್ರೆ ಮತ್ತೆ ಕಲ್ಲು ಒಗ್ದೇ ಬಿಡ್ತಾಳ್ರಿ ಅವ್ರು.
ಹ್ಞೂ ಲವ್ ಆಗ್ಯದ ಹಂಗಾದ್ರೆ ನಿಮ್ಮ ಅವ್ವ.
ಹಾಂ, ಏನು ಮಾತಾಡ್ತೀರಿ ಡಾಕ್ಟ್ರೆ?
ಅಲ್ಲಿ ಹೆಣ್ಮಕ್ಳು ಬಂದಾಗ ನೀನ್ ಬರಬಾರ್ದು, ನಾನ್ ಬರ್ತೀನಿ ಹೋಗು.
ಅಲ್ಲ, ಮತ್ತೆ ಡಾಕ್ಟರ್ ಬಂದಾರಲ್ಲ, ಡಾಕ್ಟರ್ ಹೆಣ್ಮಕ್ಳ ಗಂಡ್ಮಕ್ಳ?
ಮತ್ತೆ ಅವರ ಟ್ರೀಟ್ಮೆಂಟ್ ಮಾಡೋದು.
ಎಕ್ಸ್ಟ್ರಾ ಮಾತಾಡೋದು ಅಟ್ಟೆ ಎಕ್ಸ್ಟ್ರಾ ಮಾತು ಹುಟ್ಟಾಗಾರ ಹೆಂಗೆ ಹುಟ್ಟವಲೆ ಅಟ್ಟೆ ಎಕ್ಸ್ಟ್ರಾ ಮಾತಾಡ್ತಾನೆ ರೀ. ಕೆಲಸ ಏಟ್ ಇಟ್ಟು ಇಟ್ಟು ಕೆಲಸ ಮಾತಾಡ ಮಾತೇ ನ್ಯಾಲ್ಗೆ ಇಟ್ಟುದ್ದಿಲ್ಲ ಒಂದು.
ಈ ಅಲ್ರಿ ಅಲ್ರಿ ಹೆಣ್ಮಕ್ಳಿಗೆ ಕೆಲ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಇಲ್ಲನ್ರಿ ಇಲ್ಲಿ ಡಾಕ್ಟ್ರ್?
ಏನು ರೀ?
ಡಾಕ್ಟ್ರ್ ರೀ ಬಾಯರ್ ಇಲ್ಲನ್ರಿ?
ಇಲ್ರಿ ಇಲ್ಲ, ಅವರು ಬರ್ಕೊಳಕ್ಕೆ ಅಟ್ಟೆ ಹಾಕಿ ಇಲ್ಲ.
ಮತ್ತು ಇಲ್ಲಿ ಅದಾರಲ್ಲ ಇವ್ರು.
ನೀವು ಮಿರಜ್ ಕೊಯ್, ಹಾಂ ಸಾಂಗ್ಲಿ ಕೊಯ್.
ಇಲ್ಲ ಬರ್ರಿ ಡಾಕ್ಟ್ರ್, ಸುಮ್ ಇಲ್ಲ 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 ಸುಮ್ಮ ಕೇಳಿದೆ ನಾನು.
ಅಲ್ಲ ಹೆಣ್ಮಕ್ಳು ತೋರ್ಸು ಅಂತೇನ,
ಅಂದ್ರೆ ಕೆಲವೊಂದು ಡಾಕ್ಟ್ರು ಹಿಂಗೆ ಇರ್ತಾರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳು, ಗಂಡ್ಮಕ್ಳು ಗಂಡ್ಮಕ್ಳು.
ಕರ್ಕೊಂಡು ಹೆಣ್ಮಕ್ಳು ತೋರ್ಸು ಮಿರಜ ಸಾಂಗ್ಲಿ ಬೈರಿ.
ಇಲ್ರಿ, ಸುಮ್ಮ ಕೇಳಿದಾರೆ ಡಾಕ್ಟರ್.
ಡಾಕ್ಟ್ರ್ ಏನೈತ್ರಿ?
ಅದೇ ಮಾತು ನಿಂಗೆ.
ಎಲ್ಲಾರ ಯಾರಿಗಾರ ಅರ್ಥಂಗ ಇದೆ ನೋಡ್ರಿ ಕಾಟಕ್ಕೆ.
ತಡಿ ನೋಡು,
ಯಾಕೆ ಡಾಕ್ಟ್ರ್ ಏನೈತ್ರಿ?
ಏ
ಯಾವ ಥರ ಜಡ್ಡು ಮೆಡಿಕಲ್ ಮಿರಾಕಲ್ ಇದು ಒಂದು ತಿಳಿವಲ್ತು ನನಗೆ. ಏನಾಗಿದೆ
ಸರ್ ತಗೋರಿ ಸರ್, ಕೆಬ್ಬಣ ಹಿಡ್ಕೊರಿ ಸರ್.
ಎದಕ್ಕೆ ಕೆಬ್ಬಣ ಅದಕ್ಕೆ
ಅದೇ ನೀವು ಈಗ ನಡ್ಗಾಕತ್ತಿದ್ರಲ್ಲ ಸರ್,
ನಡಗಕತ್ತೀರಲ್ರಿ ನೀವು.
ಹಂಗಾರೆ ನಿಮ್ಮ ಡಾಕ್ಟ್ರ್ ಪಿಡ್ಸದೇನ್ರಿ?
ಹಿಡ್ಸ್ ಬಂದವ ಏ ನನಗೆ?
ಮತ್ತೆ ಅದೇ ಥರ ಆಡಿದ್ರಲ್ಲ ಸರ್.
ಅಲ್ಲಿ ಒಳಗೆ ಏನೋ ಶಕ್ತಿ ಬರತ್ತದ ನಿಂಗೆ ಗೊತ್ತಿಲ್ಲ, ತಡಿ ಬೇವ.
ಏ ಕೊಡ್ರಿ, ಏನಾರ ಕೊಡ್ರಿ ಒಂದು ಕೇ. ಯಾಕ್ರಿ ಪಿಡ್ಸದೇನ್ರಿ ನಿಮಗೆ ಡಾಕ್ಟ್ರ್?
ಸರ್ ಕುತ್ಕೋರಿ ಸರ್, ನೀರು ತಂದು. ಏ ನೀರು ಕೊಡು,
ನೀರು ತೊಂಬಾರೋ. ಕಂಪೌಂಡ್ರ್ ಹಂಗೆ ಕಡಾತ ನನಗೆ.
ಏನೆಲ್ಲ ಅತ್ತಾರ ನಿಮ್ಗೆ ಒಳಗೆ?
ಏನು ನಂಗೆ ಗೊತ್ತಾಗಲ್ತು, ಮೆಡಿಕಲ್ ಮಿರಾಕಲ್ ಅದು. ಈ ಮುದುಕಿಗೆ ಮುಟ್ಟನ ಶಾಕ್ ಹೊಡ್ದ ಆತದ.
ಚೆಕ್ ಮಾಡ್ಲೇನ್ರಿ ನಾನು? ಡಾಕ್ಟ್ರ್ ಏನ್ರಿ ಇದು?
ಹನ್ನೊಂದು ಅಮಾಸೆ ಬರ್ಬೇಕು ನಿಮ್ಮ ಹೋಗಿ ಕರ್ಕೊಂಡು ಏನು ಹೇಳ್ತ ನಾ.
ನೀರು ಕೊಡು.
ಡಾಕ್ಟ್ರ್ ಮೊದಲು ಏನು ಮಾಡ್ತಿದ್ರಿ ನೀವು?
ಎಷ್ಟಾಗಿದೆ ಇವತ್ತಿನ?
ನೋಡಿ ಒಂದು ಹತ್ತು ಸಾವಿರ ಆಯ್ತು.
ಕನ್ವೀನಿಯನ್ಸ್ ಪೇಮೆಂಟ್ ಕೊಡ್ತೀನ, ಬಂದ್ ಮಾಡ್ಕೊಂಡು ಹೋರಿ.
ಎಲ್ಲದಾರ ಡಾಕ್ಟರ್?
ಯಾಕಿನ್ನೂ ಆರಾಮಾಗಿಲ್ಲ ನಿಮ್ಮಗ್ಗ?
ಡಾಕ್ಟರ್ ಎಲ್ಲದಾರ ಅದು ಹೇಳ್ರಿ ನೀ.
ಬರ್ತಾರ ಬರ್ತಾರೆ, ಇನ್ನೂ ಟೈಮ್ ಆಗಿಲ್ಲ, ಬರ್ತಾರ. ಕುತ್ಕೋರಿ.
ಸರಿ ಕೊಡ್ರಿ ಕೊಡ್ರಿ. ನಮಸ್ತೆ
ಬಾಪು.
ಗಣೇಶ
ಹಾಂ ತಗೋರಿ, ನನ್ನ ಮಗನಿಗೆ ಸಂಡಸ ಬರೋಲ್ದು ನಿನ್ನಿಂದ ಆತ.
ಮತ್ತೇನು ಹೇಳಿದ್ರಿ ನೀವು? ಸಣ್ಣ ಸದ್ಯದ ಅಂತ ಹೇಳಿದ್ರಿ ಇಲ್ರಿ?
ಅಯ್ಯ ಅಂದ್ರ ಮತ್ ಮಾಡ್ಬೇಕಲ್ಲ ಮತ್ತ.
ಮತ್ತೆ ಅದಕ್ಕೆ ನಾ ಮತ್ತೆ ಕ್ಲೋಸ್ ಮಾಡಿರಿ ಬರ್ಲಾರ್ದಂಗೆ,
ಉಪ್ಪು ಒಟ್ಟ ಕಡಿಮೆನ ಆಗೋಲಾರ್ದಂಗ್ರಿ.
ಮತ್ತೆ ಬರಂಗಿ ಬರಬೇಡ ಅಂತ ಹೇಳಿದ್ರಿ.
ಬುದ್ಧಿಗಿದ್ ಐತಿಲ್ರಿ ನಿಮಗೆ? ಫೆವಿಕ್ವಿಕ್ ಹಾಕಿ ಪ್ಯಾಕ್ ಮಾಡೋದ ಅದನ್ನ?
ಮತ್ತೆ ನೀವೇ ಹೇಳಿದ್ರಲ್ಲ ಅಳಸ್ ಅಳಸ್ ಬರತ್ತ, ನಾ ಪ್ಯಾಕ್ ಮಾಡಿದೆ.
ನಾ ನೀವು ಫೆವಿಕ್ವಿಕ್ ಹಾಕಿ ಪ್ಯಾಕ್ ಮಾಡತ್ ಹೇಳಿನೇನ್ರಿ?
ಇದ್ಯಾವ ಏನು ನೀವು?
ಆ ನೀ ಯಾ ಡಾಕ್ಟ್ರಿ?
ಟ್ರೀಟ್ಮೆಂಟ್ ತಗೊಳಕ್ ಬಂದಿದ್ರಿ?
ಇಲ್ಲ, ನಾ ಹೇಳಿನವ್ರಿಗೆ ಫೋನ್ ಮಾಡೀನಿ.
ತಡ್ರಿ, ಪ್ಯಾಕ್ ತಗೊಂಬರ್ತೀನಿ ತಡ್ರಿ. ಏ ತೆಗಿಯೋ, ಏ ಪ್ಯಾಕ್ ತೆಗಿಯೋ.
ಟ್ರೀಟ್ಮೆಂಟ್ ಎದಕ್ ಬಂದಿದ್ರಿ ನೀವು? ಕೊಟ್ಟಿದ್ದೀವಿ ತಾನೆ.
ನೀ ಸುಮ್ಕರ
ತುಂಬಾ ತ್ರಾಸ ಆಕದ ಏನ್ ಹೇಳ್ತಿನ, ಚರ್ಮ ಹತ್ತಿರ್ತಾವ. ಏನ್ ಹೇಳ್ತಿನ, ಟೆನ್ಷನ್ ತಗೋಬೇಡ.
ತ್ರಾಸ್ ಮಾಡ್ಕೋಬೇಡ,
ಬಗ್ಗು ಚಡಿ ತೆಗಿ.
ಸೀದಾ ನಿಂದ್ರ.
ಆಯ್ತ್ರಿ ಮೇಡಮ.
ಏನು ಮಾಡಕತ್ತಿಲ್ಲ, ಏನು ಮಾಡಕತ್ತಿಲ್ಲ, ಇರಿ.
ಅಯ್ಯ ನನ್ನ ಮಗ ಚೀರಾಕತ್ತಾನ, ಇದೇ ಸ್ಪೆಷಲ್.
ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಏಯ್ ಸ್ಪೆಷಲ್ ಟ್ರೀಟ್ಮೆಂಟ್, ಸುಮ್ಮನೆ ರೀ, ಏನೂ ಆಗಲ್ಲ ಅಲ್ಲ, ಏನೂ ಆಗಲ್ಲ.
ಗಣೇಶ ಯಾಗ ಬಿಡ, ಕೈ ಬಿಡ, ಕೈ ಹಿಡಿಬೇಡ ನೋಡಿ ನೀನು, ಈಗ ಹೇಳ್ತೀನಿ ನೀನು.
ಏ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಏ ಸುಮ್ಮನೆ ಇರು, ನೀನು ಹೋಗ್ಬಾರ್ದು, ಸುಮ್ಮನೆ ಇರು.
ಅಲ್ಲ ನನ್ನ ಮಗನಿಗೆ ಏನೋ ಮಾಡಕ್ ಅದೇ.
ಸ್ಪೆಷಲ್ ಟ್ರೀಟ್ಮೆಂಟ್ ಇಂಜೆಕ್ಷನ್ ಇದ್ದಾರೆ, ಕ್ಲೋಸ್ ಆಗೈತೆ ಅಂತ ಅಂದ್ರಲ್ವಾ ನೀವು?
ಅಯ್ಯೋ ನನ್ನ ಮಗನ ಮಕ್ಕಳು ಏನೋ ಮಾಡತ್ತಾರ ಗಣೇಶ.
ಹುಡುಗ ಮಕ್ಕೊಂದೈತ್ರಿ, ಬರ್ತಾನ ಎರಡು ನಿಮಿಷ ಅಲ್ಲಿರು. ಹುಡುಗ ಬರ್ತದ್ರಿ, ಬರೋಣ. ಮಲಾಮ್ ಕೊಡ್ತೀನಿ ರೀ, ಮಲಾಮ್ ಹಚ್ಚಿರಿ ಆಯಿಂಟ್ಮೆಂಟ ಒಂದು ಒಂದು ವಾರದಾಗ ಕಮ್ಮಿ ಆಕ್ಕದ.
ಮತ್ತೆ ಎಂಟು ತ್ರಾಸ ಮಾಡ್ಕೊಳತ್ತಾನಲ್ರಿ ನನ್ನ ಮಗ.
ಮತ್ತದು ನಿನ್ನೆ ಬೇಕಿಗೆ ಹಾಕಿ ಅನ್ಸಿದ್ ಬಿಡಿಸ್ಬೇಕಲ್ರಿ, ಮತ್ತೆ ಸುಮ್ಮನೆ ಬಿಡ್ತಾವನ್ರಿ ಇದು? ತೊಂದು ಖಾರ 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 ಅಂತ ಕೊಯ್ದೆ ಬಿಟ್ರಿ.
ಯಪ್ಪ, ಏ ಏನಾಯ್ತಪ್ಪ ಹೇಳು, ಅಗರ್ ಕೇಳೊಂದಿಟ್ಟ ತ್ರಾಸ ಆಗ್ತೈತಿ. ಹಾ ಗಣಿ, ಏಪ್ಪ ಎಂತ ಡಾಕ್ಟರ್ ಯಪ್ಪ, ಎಲ್ಲಿ ಬಗ್ಗೆ ನೋಡಿ ಇವಾಗ.
ಒಂದು ಇಂಜೆಕ್ಷನ್ ಕೊಡ್ತೀನಿ, ಇದೊಂದು ಮಲಾಮ್ ಕೊಟ್ಟೀನಿ ನಾನು. ಅಲ್ಲಿ ಗಾಯ ಕಚ್ಚಿರಿ ತಣ್ಣಗೆ ಹಾಕದ. ಏನ್ರಿ ತೋರಿ, ಅಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟವ್ರಿ.
ಎಲ್ಲಿ ಎರಡ್ ಸಾವಿರ ರೂಪಾಯಿ ರೀ ಬನ್ನಿ ಕೊಟ್ಟಿನಿ ಅಲ್ಲಿ.
ಆಪರೇಷನ್ ಮಾಡ್ಯಾವ್ರಿ, ಮತ್ತೆ ಹೊಳ್ಳಿ ಪ್ಯಾಕ್ ಮಾಡ್ಬಿಡ್ತೇನೆ ಬೇಕಿಗೆ ಡಬ್ಬಾ ತೋಲಿ.
ಏ ತಡಿ, ನಮ್ಮ ಮನೆಯವ್ರು ಬರ್ತಾರ.
ಎಲ್ಲಿ ಬರ್ತಾರ ನಿಮ್ಮ ಮನೆಯವರು?
ಹಾ ಬರ್ತಾರ.
ಅಪ್ಪ ಮಗನೇ, ಏನಾಯ್ತಲ್ಲ ನಿನಗ? ಅಲ್ರಿ ಸರ್, ನಿಮ್ಗೆ ಸ್ವಲ್ಪ ಬುದ್ಧಿ ಯಾವ್ದಿಲ್ಲ.
ಯಾಕ್ರಿ
ಬರೇ ಸಣ್ಣ ಸತ್ಯ ಬಂದಿರೋ ಇಲ್ಲಿ. ಏನ್ ಫುಡ್ ಏನ್ ಮಾಡ್ರಿ ಮಕ್ಕಳಿಗೆ?
ಕೊಯ್ದ ಕೇಸ್ ಪ್ಯಾಕ್ ಹಾಕ್ಯಾರ್ರಿ.
ನಿಮಗೂ ಗೊತ್ತಿಲ್ಲ ಎಲ್ಲಿ ಕರ್ಕೊಂಡ್ ಬರ್ಬೇಕು ಎಲ್ಲಿ ಬಿಡ್ಬೇಕಂತ ಹೇಳಿ.
ಸರ? ಏನಾಯ್ತು ಸರ?
ಅವ್ರ ಕ್ವಾಲಿಫಿಕೇಶನ್ ನೋಡಿ ಮೊದಲು ಏನದ ಸ್ವಸ್ಥ ಬಂದು ಬಿಡ್ತೀರಿ.
ಸರ್ ಏನಾಯ್ತು ಹೇಳ್ರಿ, ಏನ ಏನಾಯ್ತು ಹೇಳ್ರಿ ಸರ್?
ಸಸ್ತಾ ಇಲ್ರಿ, ರೊಕ್ಕ ತಗೊಂಡಾರ ಬೇಸೆ.
ಸರ್ ಸರ ನೋಡ್ರಿ, ಫಸ್ಟಿಗೆ ಬಂದದ ಇಂಜೆಕ್ಷನ್ ಗುಳಿಗೆ ಕೊಡ್ಲಾರಿ ಆರಾಮ್ ಮಾಡಂದ್ರು. ನಾ ಪೈಕಿಕಾಗಿ ಪ್ಯಾಕ್ ಮಾಡೀನಿ. ಈಗ
ಫೇಕ್ ಹಾಕ್ತಾರೆ ಡಾಕ್ಟರು.
ನಮ್ಗೆ ಅದೇ ಕಲ್ಸ್ಯಾರ್ರಿ.
ಅದು ಶೇಖರ್ ಮಾಡಿ ಏನ ಟೂ ಮಾಡಿ ಏನದನ ಬಾಳೆ ತಡಿ, ನಾನು ಪೊಲೀಸ್ ಕರ್ಕೊಂಡ್ ಬರ್ತೀನಿ.
ಏನ್ ಟ್ಯೂಬ್ ಮಾಡ್ರಿ?
ಏಯ್ ನಡಿ. ಬಾಳೆ ಎಲ್ಲಿ ಬರ್ತದೆ ಎಲ್ಲಿ ಬರ್ತದೆ ಎಲ್ಲಿ ಬರ್ಬೇಕು ಎಲ್ಲಿಲ್ಲ ಗೊತ್ತಿಲ್ಲ.
ಪೊಲೀಸ್
ಡಾಕ್ಟರ್ ಏಮ ನಾವು ಗುಂಡ ಏನು ಮಗ ತಡಿ ಮಗನೇ ಕರ್ಕೊಂಡ್ ಬರ್ತೀನಿ ಪೊಲೀಸನ.
ಯಾರು ಡಾಕ್ಟ್ರ? ಯಾರು ಗುಂಡ? ಕರ್ಕೊಂಡ್ ಹೋಗೋ ಸೂರ, ಹೋಗೋ ಸೂರ, ಹೋಗು.
ಬಾಳೆ ನಿಂದು. ಹಾ ಊರಾಗ ಬಂದೇ ದವಾಖಾನೆ ಮಾಡ್ತೀನಿ ಹೋಗ್ರಿ.
ಇಂಥ ಭಾಳ ಮಂದಿ ನೋಡಿ ಹೋಗ್ನ, ಹೋಗು ಹೋಗು. ಇಂಥ ಸೂರುಗಳು ಭಾಳ ಮಂದಿ ನೋಡಿ ಹೋಗು.
ಅವ ಪೊಲೀಸರು ಕರ್ಕೊಂಬಂದಿರ್ತೀನಂದ್ರೆ ಇವ ನನಗೆ ಕುಡಿತಾನ ಮರ.
ಏನಾಯ್ತಲ್ಲ?
ಏನು ಏನಿಲ್ರಿ.
ಹಾ ಹಾ
ಏ ಎದ್ದೋಗ್ರಪ್ಪ.
ಯಾಕ ಕುರ್ಚಿ ಯಾಕಪ್ಪ?
ಏನಾಗಿದ್ರಿ?
ಒಟ್ಟ ಮಾತಾಡವಲ್ಲ ಏನ್ರಿ ಸರ್? ನಿನ್ನೆ ತಲೆ ಸುದ್ರಿ ತೊಂದು ಹೊಡೆದ್ ಬಿಟ್ರಲ್ರಿ, ಮಾತೆ ಕಟ್ಟಾಗಿ ಬಿಟ್ಟವ್ರಿ ನಮ್ಮ ಬಾಬಾ.
ಮಾತಾಡೋದಾಗಿ ರೊಟ್ಟ ನಡಿ ಒಳಗೆ ನೋಡಿ.
ಏನೂ ಇಲ್ರಿ ಸರ್.
ಯಾರಪ್ಪ?
ಸಿದ್ದಪ್ಪ ರೀ ಸರ್. ಸಿದ್ದ ಬಾಯ್ ಇಲ್ರಿ ಸರ್.
ಹಾ ಹೇಳ್ತಾನ ತಡಿ, ಬಾಯಿಲ್ಲ ನನಗೆ. ಊಟ ನಾಷ್ಟ
ಏನು ಮಾಡಿದ್ರು ಮಾತೇ ಬರಲ್ಲ ಅಲ್ರಿ ಸರ್, ಈಗ ಮುಗೀತ್ರಿ.
ಮಾತಾಡೋದಾಗೆ ನಾನು.
ಇಲ್ರಿ ಸರ್. ಇಲ್ಲೇ ಕುಂದಿರ್ತೇನೆ, ಕುಂದ್ರಿ ಇಲ್ಲೇ.
ಏ ಬ್ಯಾಡ ಕುಂದ್ರಸ್ಬೇಡ, ಆ ಕಡೆ ಹೋಗಿ, ಆ ಕಡೆ ಹಳದ ಕಡೆ ಒಯ್ದು ಬಿಡ್ರಿ.
ಹಾಂ ರೀ ಸರ್.
ನಾ ಗುಳಿಗೆ ಬರ್ದು ಕೊಡ್ತೀನಿ.
ಹಾಂ ರೀ.
ಏ ಟ್ಯಾಬ್ಲೆಟ್ ಒಯ್.
ನಕಲಿ ಡಾಕ್ಟರ್ ಸರ್ ಇವ.
ಏಯ್, ಎಲ್ಲದಾರ ಬಾ ನಿಮ್ಮ ಡಾಕ್ಟ್ರ.
ಎಲ್ಲ ಫೇಕ್ ಡಾಕ್ಯುಮೆಂಟ್ ಇಟ್ಕೊಂಡು ದವಾಖಾನೆ ನಡ್ಸ್ಕೊತಾನ ಸರ್ ಇವ ಇಲ್ಲಿ.
ತೋರಿ ಚೀಟಿ ತೋರಿ, ಆ ಕಡೆ ಪಾಳ್ಯದ ಮ್ಯಾಗ ಬರ್ರಿ.
ನೀನ್ ತೋರ್ಸ್ಕೊಳಕ್ ಬಂದಿದ್ದೀರ, ಚೀಟಿ ತಗೋರಿ, ಕೂತ್ಕೋರಿ ಅಲ್ಲಿ.
ಸೀಟಿ ತೊಳಕ್ ಬಂದಿಲ್ಲ ಯಾವ ನಾವು.
ಮತ್ತೆ ಏನಕ್ ಬಂದಿರ?
ಯಾರು ಡಾಕ್ಟ್ರ್ ಕರಿ, ಎಲ್ಲದ ನಿಮ್ಮ ಡಾಕ್ಟ್ರ್?
ಓ ಬರ್ರಿ ಸರ, ಓ ಸರ ಬರ್ರಿ ಬರ್ರಿ ಇಲ್ಲಿ.
ಅಲ್ಲ ಪೇಷಂಟ್ ಇದಾರೆ ನೋಡ್ತಾ. ಅಣ್ಣ ಪೇಷಂಟ್.
ಓಯ್ ಇಲ್ಲಿ ಬಾ, ನಾ ಎದಕ್ಕೆ ಬಂದಿಲ್ಲ?
ಹಾ
ಯಾರದ್ರಪ್ಪ ಅಲ್ಲಿ ಇನ್ಚಾರ್ಜ್ ಯಾರದ್ರಿ?
ವಿನಯ್ ಸರ್.
ಸರ್, ನಿಮ್ಮ ಡಾಕ್ಯುಮೆಂಟ್ಸ್ ತೋರಿಸ್ರಿ.
ಎದ್ರ ಸರ್?
ನೀವು ಎಲ್ಲಿ ಕಲ್ತು ಬಂದಿರಿ ಎಂ ಬಿ ಬಿ ಎಸ್? ಅದು ನಮ್ಮ ದಾಖಲೆಗಳು ಬೇಕ್ರಿ ಸರ್.
ತೋರ್ಸಿ ನಿಮ್ದು ಸರ್ಟಿಫಿಕೇಟ್.
ನಿಮ್ಮ ಮ್ಯಾಗ ಒಂದು ಕಂಪ್ಲೇಂಟ್ ಬಂದಿದ್ರೆ ನಾವು ಸರ, ನೀವು ನಕಲಿ ದಾಖಲೆಗಳನ್ನ ಇಟ್ಕೊಂಡ್ ಕೇಸಿಂದ ನಕಲಿ ದವಾಖಾನೆ ನಡ್ಸಾಕತ್ತಿರತ್ತ ನಿಮ್ಮ ಮ್ಯಾಗ ಕೇಸ್ ಬಂದದು.
ನಾನೇ ಹಾಕಿದ್ರಿ ಕೇಸ್, ನಾನೇ ಹಾಕಿದ್ದು.
ನಾ ಆ್ಯಕ್ಷನ್ ತೊಗೊಳಕ್ ಬಂದೀನಿ. ಏನೋ ನೀವು ಇವ್ರ ಡಾಕ್ಯುಮೆಂಟ್ಸ್ ತೋರಿಸ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ?
ತೋರ್ಸ ಇವ್ ಡಾಕ್ಯುಮೆಂಟ್.
ಮನ್ಯಾಗ ಇಟ್ಟು ಬಂದೀನಿ.
ನಮ್ಮ ಹುಡುಗ ಮನ್ಯಾಗ ಇಟ್ಟು ಬಂದ ಡಾಕ್ಯುಮೆಂಟ್ ಸರ್. ಸರ್ ನಾನು ನೋಡ್ರಿ M B B S M D ಡೆಂಗ್ಸೂರ್ university ಮುಗಿದ್ರಿ.
ಹಾಂ ರೀ.